ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಭಗತ್ ಸಿಂಗ್ ಅವರ ಕನಸಿನ ಭಾರತ ನನಸಾಗಲಿ, ನನಸಾಗಲಿ. ಇಂಕಿಲಾಬ್ ಜಿಂದಾಬಾದ್. ಭಗತ್ ಸಿಂಗ್ ನಮ್ಮ ಆದರ್ಶ, ನಮ್ಮ ಆದರ್ಶ. ಭಗತ್ ಸಿಂಗ್ ಅಮರವಾಗಲಿ, ಅಮರವಾಗಲಿ. ಇಂಕಿಲಾಬ್ ಜಿಂದಾಬಾದ್. ರೈತ ಸಂಘಟನೆಯಿಂದ ಭಗತ್ ಸಿಂಗ್ ಅವರ ನೂರ ಹದಿನೆಂಟನೇ ಜನ್ಮ ದಿನಾಚರಣೆ ನಾವು ಹಮ್ಮಿಕೊಂಡಿದ್ದೀವಿ. ಸೆಪ್ಟೆಂಬರ್ ಇಪ್ಪತ್ತೆಂಟು ಹೋದ ತಿಂಗಳು ಅವರು ಹುಟ್ಟಿ ನೂರ ಹದಿನೆಂಟು ವರ್ಷ ಆಯಿತು. ಇವತ್ತು ನಿಮ್ಮ ಟಿವಿಯಲ್ಲಾಗ್ಲಿ, ನಿಮ್ಮ ಊರಲ್ಲಾಗ್ಲಿ, ಇಡೀ ರಾಜ್ಯದಲ್ಲಾಗ್ಲಿ ಎಲ್ಲೂ ಅವ್ರ ಬಗ್ಗೆ ಎಲ್ಲೂ ಟಿವಿಯಲ್ಲಿ ಪೇಪರಲ್ಲಿ ಬರಲಿಲ್ಲ. ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದ ಮಹಾನ್ ವ್ಯಕ್ತಿ, ಅವ್ರ ಬಗ್ಗೆ ಎಲ್ಲಿನೂ ಟಿವಿಯಲ್ಲಿ ಪೇಪರಲ್ಲಿ ಬರಲಿಲ್ಲ. ಇವತ್ತು ಯಾರಾದ್ರು ರಾಜಕಾರಣಿ ಬರ್ತ್ಡೇ ಅಂದ್ರೆ, ಸಿನಿಮಾ ಹೀರೋದಾದ್ರೆ, ಕ್ರಿಕೆಟ್ ಪ್ಲೇಯರ್ಸ್ ಯಾರನ್ನು ಹುಟ್ಟಿದ ದಿನ ಅಂದ್ರೆ ವಾರಗಟ್ಟಲೆ ಪ್ರಚಾರ ಕೊಡ್ತಾರೆ ಟಿವಿಯಲ್ಲಿ. ನಮಗೆ ಸಾಕನ್ಸ್ಬೇಕು, ಅವ್ರು ಏನು ದೇಶಕ್ಕೆ ಏನು ಮಾಡಿರಲ್ಲ ಅಂಥವ್ರನ್ನ ವಾರಗಟ್ಟಲೆ ಪ್ರಚಾರ ಕೊಡ್ತಾರೆ. ಆಮೇಲೆ Ballari ಯಲ್ಲಿ ಮೊನ್ನೆ ನಾರಾ ಭರತ್ ರೆಡ್ಡಿ ಬರ್ತ್ಡೇ ಊರೆಲ್ಲ ಫ್ಲೆಕ್ಸ್ಗಳು ಹಾಕಿದ್ರು. ಯಾರು ರಾಜಕಾರಣಿ ಬರ್ತ್ಡೇ ಆದ್ರೆ ಊರೆಲ್ಲ ಪ್ರಚಾರ ಕೊಡ್ತಾರೆ. ಇವರು ಭಗತ್ ಸಿಂಗ್ ಅಂತೇಳಿ ಸ್ವಾತಂತ್ರ್ಯ ಹೋರಾಟಗಾರರು. ಇವರು ಕೇವಲ ಇಪ್ಪತ್ಮೂರು ವರ್ಷಕ್ಕೆ ನಗನಗತ ಗಲ್ಲಿಗೇರಿದ್ರು. ಹತ್ತೊಂಬತ್ತು ನೂರ ಮೂವತ್ತೊಂದು ಮಾರ್ಚ್ ಇಪ್ಪತ್ಮೂರಕ್ಕೆ ಬ್ರಿಟಿಷರನ್ನ ಗಲ್ಗಾಕ್ತಾರೆ. ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಮೂವರು ಕ್ರಾಂತಿಕಾರಿಗಳನ್ನ ನೇಣಿಗಾಕ್ಬಿಡ್ತಾರೆ, ಸಾಯಿಸ್ಬಿಡ್ತಾರೆ. ಸೊ ಇವ್ರನ್ನ ನಮ್ಮ ಟೆಕ್ಸ್ಟ್ ಬುಕ್ ಅಲ್ಲಾಗ್ಲಿ, ಇವತ್ತು ಹುಡುಗರು ಕೇಳಿದ್ವಿ, ಇವತ್ತು ಅಲ್ಲಿ ಬಂದಾಗ ಫೋಟೋ ಇಟ್ಟಿದಾಗ ಯಾರು ಸಾರ್ ಅಂತ ಕೇಳಿದ್ವಿ. ಪಾಪ ಹುಡುಗರು ನಾನು ಬೈಯಲ್ಲ, ನಾನು ಅವ್ರ ಸ್ಥಾನದಲ್ಲಿದ್ರೆ ನನಗೂ ಗೊತ್ತಿದ್ದಿಲ್ಲ. ಇರ್ತಕ್ಕಂಥ ಹುಡುಗರಿಗೆ ಇವ್ರು ಯಾರು ಅಂತ ಗೊತ್ತಿಲ್ಲ. ಇವ್ರು ಬಿಡಿ, ಇವ್ರು ಸಣ್ಣ ಮಕ್ಕಳು, ಐದನೇ ಕ್ಲಾಸ್, ಆರನೇ ಕ್ಲಾಸ್, ಏಳನೇ ಕ್ಲಾಸ್, ಡಿಗ್ರಿ ಕ್ಲಾಸ್ ಹೋಗಿ, ಡಿಗ್ರಿ ಕಾಲೇಜ್ ಹೋಗಿ ನಾವು ಡಿಗ್ರಿ ಕಾಲೇಜಲ್ಲಿ ನಾವು ಭಗತ್ ಸಿಂಗ್ ಕಾರ್ಯಕ್ರಮ ಅಂದ್ರೆ ಹುಡುಗರು ಕೇಳ್ತಾರೆ, ಡಿಗ್ರಿ ಹುಡುಗರು ಯಾರು ಸರ್ ಭಗತ್ ಸಿಂಗ್ ಅಂತ ಕೇಳ್ತಾರೆ. ಎಂತ ಪರಿಸ್ಥಿತಿ ನೋಡಿ. ದೇಶಕ್ಕೋಸ್ಕರ ಹೋರಾಟ ಮಾಡಿದ ವ್ಯಕ್ತಿನ ನಾವು ಯಾರು ಅಂತ ಕೇಳ್ತಾರಂದ್ರೆ ಇಷ್ಟು ಪರಿಸ್ಥಿತಿ ಹೆಂಗಿದೆ. ಅದಕ್ಕೆ ಇವತ್ತು ನಾವು ಟೆಕ್ಸ್ಟ್ ಬುಕ್ ಅಲ್ಲಿ ನಾವು ಓದಿದ್ರೆ ಬರೀ ಗಾಂಧೀಜಿ ಬಗ್ಗೆ, ನೆಹರು ಬಗ್ಗೆ, ಇವ್ರ ಬಗ್ಗೆ ನಾವು ಓದ್ತೀವಿ. ಬಟ್ ಭಗತ್ ಸಿಂಗ್ ಬಗ್ಗೆ ಎಲ್ಲೂ ತಿಳಿಸಲ್ಲ. ಭಗತ್ ಸಿಂಗ್ ಏನ್ ಮಾಡಿದ್ರಂತನೂ ಗೊತ್ತಿಲ್ಲ ನಮ್ಗೆ. ಅದಕ್ಕೆ ನಮ್ಮ ರೈತ ಸಂಘಟನೆ A I K K M S, ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ ಬಸರಕೋಡಲ್ಲಿ ನಾವು ಭಗತ್ ಸಿಂಗ್ ಅವ್ರ ಬಗ್ಗೆ ಕಾರ್ಯಕ್ರಮ ಮಾಡೋದು ಹೆಮ್ಮೆಯ ವಿಷಯ. ನಾವು ವಿದ್ಯಾರ್ಥಿಗಳಾಗಿ, ರೈತರಾಗಿ ಒಬ್ಬ ಮಹಾನ್ ವ್ಯಕ್ತಿ ಬಗ್ಗೆ ನಾವು ಇಲ್ಲಿ ಬಸರಕೋಡಲ್ಲಿ ಕಾರ್ಯಕ್ರಮ ಮಾಡ್ತೀವಿ ಅಂದ್ರೆ ಬಹಳ ಸಂತೋಷ ವಿಷಯ. ಅವ್ರಿಗೆ ನಾವು ಫೋಟೋಗೆ ಮಾಲಾರ್ಪಣೆ ಮಾಡೋದಂದ್ರೆ ಒಂಥರ ಹೆಮ್ಮೆಯ ವಿಷಯ, ಘನತೆ ಗೌರವದಿಂದ ನಾವು ಇದು ಮಾಡ್ಬೇಕು. ಭಗತ್ ಸಿಂಗ್ ಅವರು ಅಂತ ವ್ಯಕ್ತಿತ್ವ.
ಕೇವಲ ಬ್ರಿಟಿಷರು ಭಾರತ ಬಿಟ್ಟು ಹೋದ್ರೆ ನಮಗೆ ಸ್ವಾತಂತ್ರ್ಯ, ನಮಗೆ ಬರೀ ಸ್ವಾತಂತ್ರ್ಯ ಸಿಕ್ಕರೆ ನಮ್ಗೆ ಸಾಕಾಗಲ್ಲ, ರೈತರಿಗೆ ಬಡವರಿಗೆ ಒಳ್ಳೇದಾಗ್ಬೇಕು, ಜನರಿಗೆ ಒಳ್ಳೇದಾಗ್ಬೇಕಂತೇಳಿ ಹೋರಾಟ ಮಾಡಿದರು. ನಿಮ್ಗೆ ಗೊತ್ತಿರ್ಬೋದು, ಹತ್ತೊಂಬತ್ತು ನಲವತ್ತೇಳು ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ಬಂದ ನಮ್ಗೆ. ಸ್ವಾತಂತ್ರ್ಯ ಬರ್ಲಿಕ್ಕಿಂತ ಮುಂಚೆಗೆ ಈ ದೇಶದಲ್ಲಿ ಬ್ರಿಟಿಷ್ ಆಳ್ವಿಕೆ ಇತ್ತು. ಬ್ರಿಟಿಷರು ನಮ್ಮನ್ನು ಬಂದು ಆಳ್ತಾ ಇದ್ರು. ಈಗ ನಾವೆಲ್ಲ ಹೊಲ್ದಾಗ ಏನಾದ್ರು ಬೆಳೆ ಬೆಳೆದಿವಿ ಅಂತ ಮೆಕ್ಕೆಜೋಳ ಬೆಳೆದಿವಿ. ಈಗ ಮೆಕ್ಕೆಜೋಳ ನಾವು ಬೆಳೆದ್ರೆ ಅವ್ರೇನ್ ಮಾಡ್ತಿದ್ರು, ನೀವು ಒಂದು ಎಕರೆಗೆ ಒಂದು ಇಪ್ಪತ್ತು ಕ್ವಿಂಟಲ್ ಬೆಳೆದ್ರೆ ಹದಿನೆಂಟು ಕ್ವಿಂಟಲ್ ಅವ್ರು ತಗೊಂಡ್ಬಿಡ್ತಿದ್ರು ಬ್ರಿಟಿಷರು. ನಮ್ಗೇನಪ್ಪ ಎರಡು ಕ್ವಿಂಟಲ್ ಇದಾದ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.